ಸಿಎಂ ಆಗಿ ದೀರ್ಘಾವಧಿ ಆಡಳಿತ, ಸಿದ್ದರಾಮಯ್ಯ ಇತಿಹಾಸ ರಚನೆ, ಛಲವಾದಿ ಸತೀಶ್ ರಾಜಣ್ಣ. 4 ದಶಕಗಳ ರಾಜಕೀಯ ಪಯಣದಲ್ಲಿ ಅನೇಕ ಸವಾಲುಗಳು, ಅಗ್ನಿ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಎದುರಿಸಿ ಜನಪರ ನಾಯಕತ್ವಕ್ಕೆ ಹೊಸ ಮಾನದಂಡ ಸ್ಥಾಪಿಸಿರುವ ಸಿದ್ದರಾಮಯ್ಯ ಅವರು ಕರ್ನಾಟಕದ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿಯಾಗುವ ಮೂಲಕ ಚರಿತ್ರೆ ನಿರ್ಮಿಸಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡ ಛಲವಾದಿ ಸತೀಶ್ ರಾಜಣ್ಣ ಪ್ರಶಂಸಿಸಿದ್ರು. ಮಾಲೂರು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನವರಿ 6ರಂದು ಸಿದ್ದರಾಮಯ್ಯ ಅವರು ದಿವಂಗತ ದೇವರಾಜ ಅರಸ್ ಅವರ ದಾಖಲೆಯನ್ನ ಸರಿಗಟ್ಟಲಿದ್ದು, ರಾಜ್ಯದ ಆಡಳಿತ ಇತಿಹಾಸದಲ್ಲಿ ಸುವರ್ಣ ಅಧ್ಯಾಯ ಬರೀತಾ ಇರೋದು ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೆಮ್ಮೆಯ ಕ್ಷಣವಾಗಿದೆ ಅಂತ ಹೇಳಿದ್ರು. ಇದು ವ್ಯಕ್ತಿಗತ ಸಾಧನೆಯಷ್ಟೇ ಅಲ್ಲ, ಜನಪರ ಆಡಳಿತಕ್ಕೆ ದೊರೆತ ಮಾನ್ಯತೆಯೂ ಹೌದು ಅಂತ ಅಭಿಪ್ರಾಯಪಟ್ಟರು. ಗ್ರಾಮೀಣ ನೆಲೆಯಲ್ಲೇ ಜನಿಸಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಬಡತನದ ನೋವನ್ನು ಅನುಭವಿಸಿದ ಸಿದ್ದರಾಮಯ್ಯ ಅವರ ಬದುಕು ಪರಿಶ್ರಮ, ಸಹಾನುಭೂತಿ ಮತ್ತು ಸೇವಾಭಾವದ ಪ್ರತೀಕವಾಗಿದೆ. ಸದಾ ಸಾಮಾನ್ಯರ ಜೊತೆ ನಿಂತು ಅವರ ಮಾತು ಕೇಳಿ ಅವರ ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಅಪರೂಪದ ಗುಣವೇ ಸಿದ್ದರಾಮಯ್ಯ ಅವರನ್ನ ವಿಶಿಷ್ಟ ನಾಯಕನನ್ನಾಗಿಸಿದೆ ಅಂತ ಕೊಂಡಾಡಿದ್ರು. ಹೈನುಗಾರಿಕೆ ಉತ್ತೇಜನ, ಕೆಸಿ ವ್ಯಾಲಿ ಯೋಜನೆ, ಮೆಡಿಕಲ್ ಕಾಲೇಜುಗಳ ಸ್ಥಾಪನೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೋಲಾರ ಜಿಲ್ಲೆಗೆ ತಂದಿರುವ ಸಿಎಂ ಮುಂದಿನ ದಿನಗಳಲ್ಲಿ ಎತ್ತಿನಹೊಳೆ ಯೋಜನೆಯ ಮೂಲಕ ನೀರು ಹರಿಸಿ ಅನ್ನರಾಮಯ್ಯರಂತೆ ಜಲರಾಮಯ್ಯ ಎಂಬ ಖ್ಯಾತಿಗೂ ಪಾತ್ರರಾಗಲಿದ್ದಾರೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಇದಲ್ಲದೆ ಸಿದ್ದರಾಮಯ್ಯ ಅವರು ಈಗಾಗಲೇ 16 ಬಜೆಟ್ಗಳನ್ನು ಮಂಡಿಸಿ ರಾಜ್ಯಕ್ಕೆ ಅತಿ ಹೆಚ್ಚು ಮುಂಗಡ ಪತ್ರಗಳನ್ನು ನೀಡಿದ ದಾಖಲೆ ಹೊಂದಿದ್ದು, 2026-27ರ 17ನೇ ಬಜೆಟ್ಗೆ ಸಿದ್ಧತೆ ಆರಂಭವಾಗಿರುವುದು ಅವರ ಆಡಳಿತದ ದೃಢತೆ ಮತ್ತು ದೂರದೃಷ್ಟಿಯನ್ನು ಪ್ರತಿಬಿಂಬಿಸುತ್ತೆ. ಸಮಾಜ ಸೇವೆ ಹಾಗೂ ಜನಪರ ಆಡಳಿತಕ್ಕೆ ಬರುವವರಿಗೆ ಸಿದ್ದರಾಮಯ್ಯ ಅವರು ಸದಾ ಮಾದರಿಯಾಗಿದ್ದಾರೆ ಅಂತ ಛಲವಾದಿ ಸತೀಶ್ ರಾಜಣ್ಣ ಹೇಳಿದರು.
ರಾಜ್ಯ ರಾಜಕಾರಣದಲ್ಲಿ ಇವತ್ತು ಸುವರ್ಣಾಕ್ಷರಗಳಲ್ಲಿ ಬರೆದಿರಬೇಕಾದಂಥ ಸಂಗತಿ. ಯಾಕಂತ ಹೇಳಿದ್ರೆ, ಗ್ರಾಮೀಣ ಭಾಗದಿಂದ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿದ್ದಂತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ರಾಜ್ಯದಲ್ಲಿ ಸುದೀರ್ಘವಾದಂತಹ ಆಡಳಿತವನ್ನು ನಡೆಸ್ಕೊಂಡು ನಡೆಸ್ಕೊಂಡು ಹೋಗ್ತಿರ್ತಕ್ಕಂತಹ ಒಂದು ದಾಖಲೆಯನ್ನು ಬರೆದಿರ್ತಕ್ಕಂತಹ ಅಹಿಂದ ವರ್ಗಗಳ ನಾಯಕರು, ಅಭಿವೃದ್ಧಿ ಹರಿಕಾರರು, ನಮ್ಮೆಲ್ಲರ ನೆಚ್ಚಿನ ಅನ್ನರಾಮಯ್ಯ ಅಂತ ಏನು ಹೇಳ್ತಾ ಇದ್ರು, ಇವತ್ತಿಂದ ದಾಖಲೆ ರಾಮಯ್ಯನಾಗಿ ಅವರು ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿಯಾಗಿರ್ತಾರೆ. ಅದಕ್ಕೋಸ್ಕರ ಇಡೀ ಕೋಲಾರ ಜಿಲ್ಲೆಯ ಯುವಕರ ಪರವಾಗಿ, ಕೋಲಾರ ಜಿಲ್ಲೆಯ ಜನತೆಯ ಪರವಾಗಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರ ಹತ್ರ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಸರ್. ಬಗ್ಗೆ ವರ್ಣನೆ ಮಾಡೋದಕ್ಕೆ 7 ವರ್ಷ ಅಲ್ಲ, 8 ವರ್ಷ ಬೇಕಾಗ್ತದೆ. ಅವರು ಇವತ್ತು ಏನು 7.5 ವರ್ಷಗಳಿಗೂ ಅಧಿಕ ಒಂದು ಸುದೀರ್ಘ ಅವಧಿಯನ್ನು ಪೂರ್ಣಗೊಳಿಸಿ ಸುದೀರ್ಘವಾದ ಮುಖ್ಯಮಂತ್ರಿಗಳು ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗ್ತಾ ಇದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಕೆಸಿ ವ್ಯಾಲಿ ಮುಖಾಂತರ ಬರಡಾಗಿದ್ದಂತಹ ನಮ್ಮ ಜಿಲ್ಲೆಗೆ ಕೆಸಿ ವ್ಯಾಲಿ ಮುಖಾಂತರ ನೀರು ಹರಿಸಿದ್ರು. ಇಲ್ಲಿನ ರೈತರ ಒಂದು ಜೀವನ ಬಂಗಾರ ಆಗಿದೆ. ಇವತ್ತು ರೇಷ್ಮೆ ಮತ್ತು ಹಾಲಿಗೆ ಒಂದು ಹೆಸರಾಗಿರ್ತಕ್ಕಂಥ ನಮ್ಮ ರೈತರಿಗೆ ಅದು ವರದಾನ ಆಗಿದೆ. ಕೆಸಿ ವ್ಯಾಲಿ ಜೊತೆಗೆ ಇವತ್ತು ಎತ್ತಿನ ಹೊಳೆ ಯೋಜನೆ ಕೂಡ ಪ್ರಾರಂಭ ಮಾಡಿದ್ದಾರೆ. ಆ ಎತ್ತಿನ ಹೊಳೆ ಯೋಜನೆ ಏನಾದರೂ ಪ್ರಾರಂಭ ಆದರೆ ನಮ್ಮ ಜಿಲ್ಲೆಯಲ್ಲಿ ಶಾಶ್ವತವಾಗಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನರಾಮಯ್ಯ ಅಂತ ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ದಾಖಲೆ ರಾಮಯ್ಯ ಆಗಿ, ನೀರಾವರಿ ರಾಮಯ್ಯನಾಗಿ ಕೋಲಾರ ಜಿಲ್ಲೆಯ ಜನಮಾನಸದಲ್ಲಿ ಅವರು ಅಚ್ಚಳಿಯದೆ ಉಳಿತಾರೆ ಅಂತ ಹೇಳೋದಕ್ಕೆ ಕೂಡ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತಾ ಇದ್ದೀನಿ. ಅದರ ಜೊತೆಗೆ ವಿಶೇಷವಾಗಿ ಏನು ಬಡ ಮಕ್ಕಳಿಗೆ, ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಯ ಒಂದು ಆರೋಗ್ಯ ದೃಷ್ಟಿಯಿಂದ ಒಂದು ಮೆಡಿಕಲ್ ಕಾಲೇಜನ್ನು ಮಂಜೂರು ಮಾಡಿದ್ದಾರೆ. ಅದು ಅತ್ಯಂತ ಕ್ಷಿಪ್ರಗತಿಯಲ್ಲಿ ಬೇಗ ಪ್ರಾರಂಭ ಮಾಡಬೇಕು ಅಂತ ಕೂಡ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರ ಪರವಾಗಿ ಮತ್ತು ಕಾರ್ಯಕರ್ತರ ಪರವಾಗಿ, ಕೋಲಾರ ಜಿಲ್ಲೆಯ ಜನತೆ ಪರವಾಗಿ ನನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡೋದಕ್ಕೆ ಈ ಸಂದರ್ಭದಲ್ಲಿ ಕೂಡ ಇಷ್ಟಪಡ್ತಾ ಇದ್ದೀನಿ. ಈ ರಾಜಕಾರಣ ಅಂತ ಹೇಳಿದ ಮೇಲೆ ಎಲ್ಲ ಕಡೆನೂ ಬಣಗಳಿರ್ತದೆ, ಗೊಂದಲ ಇರ್ತದೆ ಸಾಮಾನ್ಯ. ಮತ್ತು ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ, ಅದರಲ್ಲಿ ಅದ್ರ ಕೂಡ ನೀವು ಹೇಳ್ತಾ ಇದ್ದಾರೆ ಗೊಂದಲ ಇದೆ ಅಂತ. ಯಾರಿಗಾದ್ರೂ ಒಬ್ಬರಿಗೆ ನಮ್ಮ ಜಿಲ್ಲೆಯಿಂದ ಸಚಿವ ಸ್ಥಾನ ಕೊಡಬೇಕು ಅಂತ ಒಕ್ಕರ್ನ ಇವತ್ತು ಆರು ಜನ ಒಂದು ಪೈಕಿ ನಾಲ್ಕು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಯಾರಿಗಾದ್ರೂ ಒಬ್ಬರಿಗೆ ಕೊಟ್ಟರೆ ಇಲ್ಲಿ ಅನುಕೂಲ ಆಗ್ತದೆ. ಸ್ಥಳೀಯವಾಗಿ ಸಮಸ್ಯೆಗಳನ್ನು ಕಾರ್ಯಕರ್ತರನ್ನ ಗುಲ್ಸೋ ಕೆಲಸ ನಡೀತದೆ, ಅಭಿವೃದ್ಧಿ ಇನ್ನೂ ಸ್ವಲ್ಪ ಕ್ಷಿಪ್ರಗತಿಯಲ್ಲಿ ಆಗೋದಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್.